ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಸ್ನೇಹಿತರ ಪಾಲಿನ ಆಶಾಕಿರಣ, ಬಡವರ ಬಂಧು, ಮಾದರಿ ಸಮಾಜ ಸೇವಕರು ಶ್ರೀ ನಂಜುಂಡೇಶ್ವರ ಎಲೆಕ್ಟ್ರಿಕಲ್ಸ್ ಮಾಲೀಕರಾದ ಡಿ ಶಿವಣ್ಣನವರ ಜನ್ಮದಿನ ಆಚರಣೆ ನಡೆಯಿತು. ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿಪಾತ್ರರು, ರಾಜಕೀಯ ಮುಖಂಡರುಗಳು ಪಕ್ಷಾತೀತವಾಗಿ ಆಗಮಿಸಿ ಡಿ ಶಿವಣ್ಣನವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ವಿಶೇಷವಾಗಿ ಬಿಜೆಪಿ ಮುಖಂಡರಾದ ಜಯರಾಮಣ್ಣ, ಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ನಾಗೇಂದ್ರ, ಬಿಜೆಪಿ ಉತ್ತರ ಜಿಲ್ಲೆ ಖಜಾಂಚಿ ಪ್ರಸನ್ನ, ಸುರಭಿ ನಾಗರಾಜ್, ಚಿತ್ರ ನಿರ್ಮಾಪಕ ಭುವನ್ ಮೂವೀಸ್ ಸುರೇಶ್, ನಂದಿ ರಮೇಶ್, ಡಿಎನ್ ರವಿ, ಶಶಿಗೌಡ್ರು ಸೇರಿದಂತೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿಯ ಡಿ ಶಿವಣ್ಣನವರ ಅಭಿಮಾನಿಗಳು ಸೇರಿದಂತೆ ಹಲವಾರು ಮುಖಂಡರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ನಂದಿನಿ ಲೇಔಟ್ನ ಸಾಕಮ್ಮ ಬಡಾವಣೆಯ ಶ್ರೀ ಪರ್ವತಾಂಜನೇಯ ಸ್ವಾಮಿ ದೇವಾಲಯದ ಬಳಿ ಶಿವಣ್ಣನವರ ಅಭಿಮಾನಿಗಳು ಆಳೆತ್ತರ ಕಟೌಟ್ಗಳನ್ನು ಅಳವಡಿಸಿ ಇಡೀ ಬಡಾವಣೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಿಸಿದ್ದರು.
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತಾರು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ.
ಎಲ್ಲ ನಾಗಮಂಗಲ ತಾಲೂಕಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ಡಿ ಶಿವಣ್ಣ ದಂಡಿಗನಹಳ್ಳಿ ಅವ್ರದ್ದು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕು ಬರ್ಡೇ ಬರ್ಡೇ ಕಾರ್ಯಕ್ರಮಕ್ಕೆ ಇಲ್ಲಿ ಎಲ್ಲರೂ ಸಾವಿರಾರು ಜನ ಸೇರ್ಕೊಂಡಿದ್ದೀವಿ ಕಾರ್ಯಕರ್ತರು. ಅವ್ರ ಬರ್ತಡೇ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವ್ರಿಗೆ ಆಯುಷು ಆರೋಗ್ಯ ಕೊಡಲಿ. ಯಾಕೆಂದರೆ ಎಲ್ಲರಿಗೂ ಬಡವ್ರ ಬಗ್ಗರನ್ನ ಚೆನ್ನಾಗಿ ನೋಡೋ ಅಂಥ ವ್ಯಕ್ತಿ. ಆದ್ದರಿಂದ ಅವ್ರಿಗೆ ಸಮೃದ್ಧಿಯಾಗಿ ದೇವರು ಆಶೀರ್ವಾದ ಮಾಡಿದ್ರೆ ಅವರು ನಮ್ಮಂಥ ನೂರಾರು ಕಾರ್ಯಕರ್ತರನ್ನ ಗಮನಿಸ್ಕೋತಾರೆ ಅನ್ನೋದಕ್ಕೆ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಅವ್ರಿಗೆ ಮಾಡುವ ಕೆಲಸದಲ್ಲೆಲ್ಲ ಉನ್ನತಿಯಾಗಿ ಕೊಡಲಿ ಅಂತ ಇದು ಕೇಳ್ಕೊತಾ ಇದ್ದೀನಿ.
ದಂಡಿನಹಳ್ಳಿ ಶಿವಣ್ಣಗೌಡರು ನಮ್ಮ ದೇವಲಾಪುರ ಹೋಬಳಿಗೆ ಪ್ರಭಾವಿ ನಾಯಕರು. ಹಾಗೆ ತುಂಬ ಎಷ್ಟೋ ಬಡ ಕುಟುಂಬಗಳಿಗೆ ಆಶ್ರಯ ಆಸರೆ ಆಗಿದಂಥವ್ರು. ಇವತ್ತು ಹುಟ್ಟುಹಬ್ಬ ಅವ್ರಿಗೆ, ಅವ್ರಿಗೆ ಒಳ್ಳೆಯದಾಗಲಿ ಇವತ್ತು. ಹಾಗೆ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷ ಹಾಗೆ ಮಕರ ಸಂಕ್ರಾಂತಿ ಶುಭಾಶಯಗಳು.
ದಂಡಿನಹಳ್ಳಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶಿವಣ್ಣ ಅಂತ ಅದಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಯಜಮಾನರು ಅಂತಲೇ ಇಲ್ಲಿ ಪ್ರಖ್ಯಾತಿ ಹೊಂದಿರತಕ್ಕಂಥದ್ದು. ಏನಿವತ್ತು ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ಕೂಡ ನಂದಿನಿ ಲೇಔಟ್ ವಾರ್ಡಲ್ಲಿ ಸಾಕಮ್ಮ ಬಡಾವಣೆ ಅನ್ನೋ ಏರಿಯಾದಲ್ಲಿ ನಾವೆಲ್ಲ ಎಮ್ ಎಲ್ ಎ ಅವ್ರ ಮೇಲೆ ಯಾರೂ ಕೂಡ ಡಿಪೆಂಡ್ ಆಗಿಲ್ಲ. ಇವತ್ತೇನೇ ನಮ್ಮ ಸಾರ್ವಜನಿಕವಾಗಿ ಯಾರಿಗೆ ಏನೇ ಕಷ್ಟ ಅಂತ ಬಂದರೂ ಕೂಡ ಶ್ರೀಯುತ ಶಿವಣ್ಣವರು ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಎಷ್ಟೊತ್ತಿಗೆ ಬಂದರೂ ಕೂಡ, ಯಾರೇ ಬಡಪಾಯಿಗಳು ಬಂದರೂ ಕೂಡ ಅವರಿಗೆ ನಿರಾಶ್ರಿತರಿಗೆ ಆಶ್ರಯ ಕೊಟ್ಟು ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ. ಇವತ್ತು ಅವರು ಹುಟ್ಟಿದಬ್ಬ ಇದೆ. ಭಗವಂತ ತಾಯಿ ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಸಾರ್ವಜನಿಕವಾಗಿ ಅವ್ರು ಇನ್ನೂ ರಾಜಕೀಯವಾಗಿ ಉನ್ನತ ಮಟ್ಟದಲ್ಲಿ ಹೆಸರು ಮಾಡಲಿ ಅನ್ನೋದು ನಮ್ಮೆಲ್ಲರ ಆಶಯ.
ಈ ದಿನ ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಹೊಸ ವರ್ಷ ಶುಭಾಶಯ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮುಖಂಡರು, ನಮ್ಮ ಸಾಕಮ್ಮ ಬಡಾವಣೆಯ ಮುಖಂಡರು ಈ ಕಡೆ ಬರ್ತಿದ್ರೆ ನೋಡಿದ್ರೆ ಅಲ್ಲಿ ಎಂಟ್ರೆನ್ಸೇ ಏನೋ ಸಿಂಹಗಳ ಗರ್ಜನೆ ಥರ ಇದೆ ಅಲ್ಲಿ ಫ್ಲೆಕ್ಸು ಅದೆಲ್ಲ ನೋಡಿದ್ರೆ ಖುಷಿ ಆಯಿತು. ನಮ್ಮ ಶಿವಣ್ಣವರು ಎಲ್ರಿಗೂ ಆತ್ಮೀಯರು, ಬಡವರ ಬಂಧು ಅಂದರೆ ಹೇಳಿದ್ರೆ ತಪ್ಪಾಗಲಾರ್ದು. ಅವರ ಹುಟ್ಟುಹಬ್ಬ ಇವತ್ತು ವಿಶೇಷವಾಗಿ ಜನವರಿ ಒಂದನೇ ತಾರೀಕು ಪ್ರತಿ ವರ್ಷ ಆಚರಣೆ ಮಾಡ್ಕೊತಿರ್ತಾರೆ. ಪ್ರತಿ ವರ್ಷ ನಾನು ಬರ್ತಾ ಇರ್ತೀನಿ. ಅವ್ರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜಕೀಯವಾದ ಶಕ್ತಿ, ಯಾಕೆಂದರೆ ನಾಗಮಂಗಲದಲ್ಲಿ ಅವ್ರದ್ದೇ ಆದ ಸೌಂಡ್ ಇದೆ. ಆ ನಿ ಆ ನಿಟ್ಟಿನಲ್ಲಿ ಅವರು ಹೆಚ್ಚಿನ ರೀತಿಯಾಗಿ ರಾಜಕೀಯವಾಗಿ ಅವ್ರ ಭವಿಷ್ಯ ಉಜ್ವಲ ಆಗಲಿ. ಮತ್ತು ಇದೇ ರೀತಿಯಾಗಿ ಇಲ್ಲಿ ನಮ್ಮ ಸಾಕವಣ ಸಾಕಮ್ಮ ಬಡಾವಣೆಯಲ್ಲಿ ನಮ್ಮ ಗೋಪಾಲಣ್ಣವರಾಗ್ಬೋದು, ರಾಜಕೀಯ ಎಲ್ಲ ಸ ಗೋಪಾಲಣ್ಣವರಿಗೆ ಸಿಂಹ ಅಂದರೆ ಬಲಗೈ ಇದ್ದಂಗೆ. ಯಾಕೆಂದರೆ ಗೋಪಾಲಣ್ಣ ಅಂದರೆ ಈಗ ಶಿವಣ್ಣವರು ಅಂದರೆ ನೈಟ್ ಹನ್ನೆರಡು ಗಂಟೆಗೂ ಎದ್ದು ಬರ್ತಾರೆ ನಮ್ಮ ಗೋಪಾಲಣ್ಣವರು. ಆ ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ದೇವರ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಇನ್ನೂ ರೀತಿಯಾಗಿ ಹೆಚ್ಚಿನ ಹೆಚ್ಚಿನದಾಗಿ ಅವರ ಏನು ಸ್ನೇಹಕೂಟ ಇದೆ, ಅವರೆಲ್ಲರೂ ಇದೇ ರೀತಿಯಾಗಿ ಒಂದು ಶುಭನ ಹಾರೈಸ್ತಾ ಇರಲಿ ಅಂತ ಹೇಳ್ತಾ ದೇವರು ಅವರ ಆರೋಗ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನೂರು ಕಾಲ ಬಾಳಲಿ.
ಸಾವಿರದ ಇಪ್ಪತ್ತಾರು ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ.
ಹಾಂ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಜನ ಒಳ್ಳೆ ಮಳೆ ಬೆಳೆಯಲಿ.
ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಅದರಲ್ಲೂ ಜಲಾಪುರ ಹೋಬಳಿ ಜನಕ್ಕೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ, ಇನ್ನೇನಿಲ್ಲ. ಶಿವಣ್ಣವರು ಬರ್ತಡೇ ನಮ್ಮ ಅಣ್ಣಂದು, ಇಷ್ಟೊಂದು ಜನ ಸೇರಿದ್ದಾರೆ, ಸಂತೋಷ. ಅದ್ರ ಮುಂದೆ ಇನ್ನೇನು ಇಲ್ಲ.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ದಂಡಿಗನಹಳ್ಳಿ ಶಿವಣ್ಣ ಅಂದರೆ ನಮ್ಮ ನಾಯಕರು, ನಮ್ಮ ಲೀಡ್ರ್ ಅಂತಲೇ ಹೇಳಬೇಕು. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ. Thank you.
ಎಲ್ರಿಗೂ ನಮಸ್ತೆ. ಕರ್ನಾಟಕ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ರಾಜ್ಯಕ್ಕೆ, ಈ ಈ ಕನ್ನಡ ನಾಡಿಗೆ ಶಾಂತಿ ನೆಮ್ಮದಿ ಸಿಗಲಿ. ಹಾಗೆ ಈ ಹೊಸ ವರ್ಷದೊಂದು ನಮ್ಮ ನಮ್ಮ ಭಾಗದ ದೇವಲಾಪುರದ ನಾಯಕರಾದಂಥ ಡಿ ಶಿವಣ್ಣವರು, ಅವ್ರ ಬಗ್ಗೆ ತುಂಬ ಮಾತಾಡೋದಿದೆ, ತುಂಬ ಮಾತಾಡೋದು ತುಂಬ ಎಷ್ಟು ಹೇಳಿದ್ರು ಸಾಲದು. ಅವ್ರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವ್ರಿಗೆ ಆ ಭಗವಂತ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ತಮ್ಮ ಮುಖಾಂತರ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಈ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ನೆಮ್ಮದಿಯಿಂದಿರಲಿ, ಈ ವರ್ಷ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ.
ಇವತ್ತು ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ, ಇಂಗ್ಲೀಷರು ಬಿಟ್ಟೋಗಿದ್ದ ದಿನ ಇದು. ನಮಗೆ ಹೊಸ ವರ್ಷ ಯುಗಾದಿ ಹೊಸ ವರ್ಷ, ಇಂಗ್ಲೀಷರು ಬಿಟ್ಟೋಗಿದ್ದು ಇದು ಹೊಸ ವರ್ಷನೂ ಎಲ್ಲ ಆಚರಣೆ ಮಾಡ್ತಾಯಿದ್ವಿ ಅವತ್ತಿಂದ ಇವತ್ತರೆಗೂ. ಹಾಗೆ ನಾವು ಕೂಡ ನಮ್ಮ ಕ್ಷೇತ್ರದ ಶಾಸಕರು, ನಾವು ಸ್ನೇಹಿತರು, ನಮ್ಮ ಅಧ್ಯಕ್ಷರು, ನಮ್ಮ ಡಿ ಶಿವಣ್ಣವರು, ನಮ್ಮ ಮಲ್ಲೇಶಪ್ಪರು, ಎಲ್ಲ ನಮ್ಮ ಕಾರ್ಯಕರ್ತರ ಮುಖಂಡರೆಲ್ಲ ಬಂದು ಇವತ್ತು ಅವ್ರಿಗೆ ಶುಭಾಶಯವನ್ನು ಕೋರ್ತಾರೆ. ಇವತ್ತು ಜನ್ಮದಿನ ಅವ್ರದ್ದು. ಐವತ್ತೈದು ವಸಂತಗಳನ್ನು ದಾಟಿ ಐವತ್ತಾರನೇ ವಸಂತಕ್ಕೆ ದಾಟಿ ಕಾಲಿಡ್ತಾ ಇದ್ದಾರೆ. ಇವರು ಬದುಕಿನಲ್ಲಿ ತಿರುಗಿ ನೋಡೋದ್ರ ಹಿಂದಕ್ಕೆ ಒಂದಷ್ಟು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ರೈತನಾಗಿ ಹುಟ್ಟಿ ಹಳ್ಳಿಗಾಡಿನಲ್ಲಿ ಬೆಳೆದು ಬೆಂಗಳೂರು ಬಂದು ಒಂದಷ್ಟು ಆಸ್ತಿ ಮಾಡಿ ಕೆಲಸ ಮಾಡಿ ಕಾಂಟ್ರಾಕ್ಟ್ ಕಾಂಟ್ರಾಕ್ಟಾಗಿ ರಾಜಕಾರಣದಲ್ಲಿ ಜೆ ಡಿ ಎಸ್ಸಲ್ಲಿ ಇದ್ದು ಈಗ ನಮ್ಮ ಜೊತೆ ಇದ್ದೆ. ಅವರು ಒಂದು ಕ್ಯಾಂಡಿಡೇಟ್ ಆ ಭಾಗದಲ್ಲಿ ಒಂದಷ್ಟು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಈ ಸರಿ ಈ ಸರಿ ಅವ್ರಿಗೂ ಕೂಡ ಒಳ್ಳೇದಾಗಲಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿ ಭಗವಂತ ಒಳ್ಳೇದು ಮಾಡಲಿ ಅಂತ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಸರ್, ಅವ್ರ ನೇತೃತ್ವದಲ್ಲಿ
ಈ ಬಾರಿ ಒಳ್ಳೇದಾಗಲಿ, ಹಿಂದೆ ಒಳ್ಳೇದಾಗಿಲ್ಲ ಅವ್ರಿಗೆ, ಅದಕ್ಕೆ ಇದು ಈ ಬಾರಿ ಒಳ್ಳೇದಾಗಲಿ ಅಂತೇಳಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿ ಚುನಾವಣೆ ಗೆಲ್ಲಲಿ ಅಂತ ಹೊಸ ವರ್ಷದಲ್ಲಿ ಅವ್ರ ಜನ್ಮದಿನಕ್ಕೋಸ್ಕರ ಶುಭಾಶಯ ಕೋರಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಭಗವಂತ ಸದಾ ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಬಯಸ್ತೇನೆ.
ಸರ್, ಇಂಗ್ಲೀಷ್ ಅವ್ರು ಬಿಟ್ಟೋಗಿರೋ ಹೊಸ ವರ್ಷದ ದಿನ ಶಿವಣ್ಣ ಅವ್ರ ಜನ್ಮದಿನಾಚರಣೆ ಆಗ್ಬಿಟ್ಟಿದೆ ಈ ಬಗ್ಗೆ.
ಆಸೆ ಆಗಿದೆ. ಅದು ಕ್ಯಾಲೆಂಡರ್ ಪ್ರಕಾರ ಅವತ್ತೇ ಬಂದಿರೋದ್ರಿಂದ, ಸಂಡೇ ಆಗಿದ್ದರೆ ರಜೆ ಆಗಿರೋದು, ಸಂಡೇ ಎಲ್ಲ ಆಗುತ್ತೋ ಬೇರೆ ದಿನ ಆಗಿರೋದ್ರಿಂದ ಅವರು ಜನ್ಮ ತಾಳಿ ಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ತಾರರ ಈ ಸಂದರ್ಭದಲ್ಲಿ ನಮ್ಮ ಮಹಾಲಕ್ಷ್ಮೀ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ. ಎಲ್ರಿಗೂ ಹೊಸ ವರ್ಷ ಶುಭಾಶಯಗಳು. ಇವತ್ತು ನಮ್ಮ ಡಿ ಶಿವಣ್ಣವರ ಹುಟ್ಟುಹಬ್ಬದ ಕಾರ್ಯ ನಿಮಿತ್ತ ನಮ್ಮ ನಾಯಕರಾದ ಜಯರಾಮಣ್ಣವ್ರ ಜೊತೆ ಬಂದು ಅವರಿಗೆ ಶುಭಾಶಯವನ್ನು ಕೋರಿದ್ವಿ. ಅವ್ರಿಗೆ ಒಳ್ಳೆಯದಾಗಲಿ ಅನ್ನುವಂಥದ್ದು ನನ್ನ ಭಾವನೆ.